ಇವತ್ತು ಬೆಳಿಗ್ಗೆನೇ ಎದ್ದು ಬೇಗ ರೆಡಿಯಾಗಿ ಆ ಗಾಡಿ ತಗೊಂಡು ಶ್ರೀನಗರ ಬಸ್ ಸ್ಟಾಪ್ ಹತ್ರ ಹೋದೆ. ಯಾಕಪ್ಪ ಅಂದರೆ ಇವತ್ತು ಶುಕ್ರವಾರ, ಅಂಗಡಿಲಿ ಪೂಜೆ ಮಾಡಬೇಕಿತ್ತು. ಪ್ರತಿ ಶುಕ್ರವಾರ ನಾವು ಇದೇ ಶಾಪಲ್ಲಿ ಹೂ ತಗೊಂಡು ಹೋಗೋದು. ಇಲ್ಲಿಂದ ಹೂ ತಗೊಂಡೋಗಿ ಮತ್ತೆ ಇನ್ನೊಂದು ಕಡೆ ಗಂಧದ ಕಡ್ಡಿ, ಕರ್ಪೂರ, ನಿಂಬೆಹಣ್ಣು ಎಲ್ಲ ತಗೊಳ್ಳೋದು ಈ ಆಂಟಿ ಹತ್ರನೇ. ತುಂಬ ದಿನದಿಂದ ಇವ್ರ ಹತ್ರನೇ ತಗೋತಾ ಇದ್ದೀವಿ. ಅಂಗಡಿ ಹತ್ರ ಬಂದು ಅಂಗಡಿ ಎಲ್ಲ ಓಪನ್ ಮಾಡಿ ಫುಲ್ಲು ಕ್ಲೀನ್ ಮಾಡಿ ದೇವ್ರ ಫೋಟೋ ಎಲ್ಲ ಒರೆಸಿ ತೊಳೆದು ನೀಟಾಗಿ ಹೂವು ಹಾಕಿ ಪೂಜೆ ಮಾಡಿ ಕೆಲಸ ಸ್ಟಾರ್ಟ್ ಮಾಡ್ದು.
ಬ್ಯಾಟ್ರಿ ಫಿಟ್ ಮಾಡ್ಲಾ ಅಂತ ಕಳ್ಸಿದ್ರೆ ಜರ್ಕಿನ್ ಹಾಕೊಂಡು ಶಿಸ್ತಾಗಿ ರೆಡಿಯಾಗಿ ಹೋಯ್ತವನೆ. ಗಾಡಿ ತಗೊಂಡಾಗ ಅಲ್ಲಿ ಯಾವ್ದೋ ಮೂಲೆ ಒಳಗ್ ನಿಲ್ಸವನೆ.
ಶ್ರೀನಗರದಲ್ಲಿ ನಮ್ಮ ಅಂಗಡಿ ಪಕ್ಕ ಒಬ್ಬರು ಕಸ್ಟಮರು ಮನೆದು U P S battery complaint ಐತೆ ಅಂತ ಹೇಳಿದ್ರು. ಬ್ಯಾಟ್ರಿ ಚೆಕ್ ಮಾಡಿದೆ, ವೋಲ್ಟೇಜ್ ಚೆನ್ನಾಗಿತ್ತು. ಅದು ಯು ಪಿ ಎಸ್ ಯಾಕೋ ಡೌಟ್ ಇತ್ತು. ಅದಕ್ಕೆ ಅಂಗಡಿ ಹತ್ರ ತಗೊಂಡು ಚೆಕ್ ಮಾಡ್ತಾ ಇದ್ದೀನಿ, ಚೆನ್ನಾಗೇ ಐತೆ. ಅಂಗಡಿ ಹತ್ರ ಒಂದು ಆಕ್ಸಿಸ್ ಗಾಡಿ ಬಂದಿತ್ತು, ಬ್ಯಾಟ್ರಿ ಚೇಂಜ್ ಮಾಡಬೇಕು ಅಂತ. ಸಾವಿರದ ಇನ್ನೂರು ರೂಪಾಯಿಗೆ ಹಳೆ ಬ್ಯಾಟ್ರಿ ಚೇಂಜ್ ಮಾಡಿ ನಾಲ್ಕು ವರ್ಷ ವಾರಂಟಿ ಇರೋ ಹೊಸ ಬ್ಯಾಟ್ರಿ ಫಿಟ್ ಮಾಡಿಕೊಟ್ಟೆ.
ಗಾಡಿ ಬ್ಯಾಟ್ರಿ ಬೇಕು ಅಂತ ಕಸ್ಟಮರ್ ಫೋನ್ ಮಾಡಿದ್ರು, ಸೀದಾ ಹೋಯ್ತಾ ಇದ್ದೀನಿ. ಇನ್ನ ಬೈಕಲ್ಲಿ ಓಡಾಡೋರ್ಗೆ ಈ ಮೆಟ್ರೋ ಪಿಲ್ಲರ್ಗಳು ಒಳ್ಳೆ ಹೆಲ್ಪ್ ಆಯ್ತದೆ. ಇಂಥ ಮಳೆ ಗಾಳಿ ಬಂದಾಗ ನೆಮ್ಮದಿಯಾಗಿ ನಿಂತ್ಕೊಂಡು ಒಂದ್ ಹತ್ತು ನಿಮಿಷ ಹೋಗ್ಬೋದು ಆರಾಮ.
ಐದು ಸಾವಿರದ ಐನೂರು ರೂಪಾಯಿಗೆ ಹಳೆ ಬ್ಯಾಟ್ರಿ ಎಕ್ಸ್ಚೇಂಜ್ ಮಾಡಿ ಅಮರಾನು ನಾಲ್ಕು ವರ್ಷ ವಾರಂಟಿ ಇರೋ ಬ್ಯಾಟ್ರಿನ ಇನೋವಾಗೆ ಫಿಟ್ ಮಾಡಿಕೊಟ್ಟೆ. ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ.
ನಾನೇ ಫೋನ್ ಮಾಡಿದಾಗ ಇನ್ನೂ ಮನೇಲೇ ಇದ್ದು. ನಿಮ್ದು ಯಾವ ಊರಣ್ಣ? ಬೆಂಗಳೂರೇನಾ? ಯಾವ ಫಿಲಮ್ದು shooting?
Birbal two.
Birbal two. Full ಎತ್ಬಿಡಿ battery ಮೇಕೆ. ಸಾಕು.
ಅಲ್ಲಿ ಒಂದು ಫಿಲಮ್ದು ಶೂಟಿಂಗ್ ನಡೀತಾ ಇತ್ತು. ಈ ಅಣ್ಣ ಬಾರಣ್ಣ ಜೊತೆಗೆ ಹೋಗಿ ಟೀ ಕುಡ್ಕೊ ಬರೋಣ ಅಂತ ಕರ್ಕೊಂಡೋದ್ರು. ಯಾರು ಏನು ಅಂತಾನೆ ಗೊತ್ತಿಲ್ಲ. ಹೋಗ್ಬಿಟ್ಟು ಸುಮ್ಮನೆ ಟೀ ಕುಡ್ಕೊಂಡ್ ಬಂದು ಅಲ್ಲಿ ಹೋಗಿ ಟೀ ಕುಡ್ದಿದ್ಕಾದು ಈ ಫಿಲಮ್ ರಿಲೀಸ್ ಆದ್ಮೇಲೆ ನೋಡಕ್ ಹೋಯ್ತು. ಕೆಲಸ ಎಲ್ಲ ಮುಗಿಸ್ಕೊಂಡು ಅಂಗಡಿಗೆ ಬಂದು ಕುತ್ಕೊಂಡೆ. ಈ ಅಣ್ಣ ಬೆಳಿಗ್ಗೆನೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರು, ಮಹೇಂದ್ರ ತಾರ್ಗೆ ಬ್ಯಾಟ್ರಿ ಬೇಕು ಎಷ್ಟಾಗುತ್ತೆ ಅಂತ. ವಾಟ್ಸಪ್ಪಲ್ಲೇ ರಿಪ್ಲೈ ಕೊಟ್ಟಿದ್ದೆ, ಐದುವರೆ ಸಾವಿರ ರೂಪಾಯಿ ಆಯ್ತದೆ ಅಂತ. ಹನ್ನೆರಡು ಗಂಟೆಗೆ ಮನೆಗೆ ಹೋಗಿ ಲೊಕೇಶನ್ ಕಳಿಸ್ತೀನಿ ಬನ್ನಿ ಅಂತ ಹೇಳಿದ್ರು. ಒಂದು ಗಂಟೆಗೆ ಲೊಕೇಶನ್ ಕಳಿಸೋದು. ಟೂ ತೌಸಂಡ್ ಟ್ವೆಂಟಿ ಫೋರ್ ಮಾಡಲು ಐದು ಸಾವಿರದ ಐನೂರು ರೂಪಾಯಿಗೆ ಹಳೆ ಬ್ಯಾಟ್ರಿ ಎಕ್ಸ್ಚೇಂಜ್ ಮಾಡಿ ಅಮರಾನು ಐದು ವರ್ಷ ವಾರಂಟಿ ಇರೋ ಬ್ಯಾಟ್ರಿ ಫಿಟ್ ಮಾಡಿಕೊಟ್ಟೆ. ನಮ್ಮ ಹತ್ರ ಸಿಗೋದು ಎಲ್ಲ ಕಂಪ್ನಿಯಿಂದ ಸೀಲ್ಡ್ ಆಗಿರೋ ಬ್ಯಾಟ್ರಿನೇ. ಎಲ್ಲ ಬ್ಯಾಟ್ರಿನೂ ನಿಮ್ಮ ಮುಂದೆನೇ ನೀವೇ ಓಪನ್ ಮಾಡ್ಬೋದು. ತುಂಬ ಜನ ತುಂಬ ಕಡೆ ವಿಚಾರಿಸಿರ್ತವೆ, ಅಮೌಂಟು ಅಲ್ಗೂ ನಮಗೂ ತುಂಬ ಡಿಫ್ರೆಂಟ್ ಬರ್ತದೆ. ತುಂಬ ಜನ ತಲೆಯಲ್ಲಿ ಬರೋದು ಒಂದೇ, ಕಡಿಮೆ ದುಡ್ಡಿಗೆ ಬೆಲೆ ಬ್ಯಾಟ್ರಿ ಕೊಡ್ತಾವೆ ಅಂದರೆ ಯಾವುದೋ ಲೋಕಲ್ ಬ್ಯಾಟ್ರಿ ಕೊಡ್ತವೆ ಏನೋ ಅಂತ. ಆ ಥರ ಏನೋ ಅನ್ಕೋಬೇಡಿ, ನಮ್ಮ ಹತ್ರ ಸಿಗೋದೆಲ್ಲ ಕಂಪ್ನಿ ಬ್ಯಾಟ್ರಿನೇ. ಆಲ್ ಓವರ್ ಇಂಡಿಯಾ ನೀವು ಎಲ್ಲೇ ಹೋಗಿ ವಿಚಾರಿಸಿ ಐದು ವರ್ಷ ಕಂಪ್ನಿ ವಾರಂಟಿನೇ ಇರುತ್ತೆ. ಈ ಗಾಡಿಗೆ ಬ್ಯಾಟ್ರಿ ಫಿಟ್ ಮಾಡಬೇಕಾದ್ರೆ ಬ್ಯಾಟ್ರಿ ಎತ್ತಿ ಎದೆ ಮ್ಯಾಕ್ ಮಡಿಕೊಂಡಿದ್ದೀನಿ ಅನ್ನೋ ಫೀಲ್ ಆಯ್ತದೆ, ಅಷ್ಟು ಉದ್ದಕ್ಕೈತೆ ಗಾಡಿ ಬಾನೆಟು. ಬ್ಯಾಟ್ರಿನ ನೀಟಾಗಿ ಕೂಡಿಸ್ಬಿಟ್ಟು ಕ್ಲ್ಯಾಂಪ್ ಎಲ್ಲನೂ ನೀಟಾಗಿ ಟೈಟ್ ಮಾಡಿದೆ. ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ನಮ್ಮ ಬೆಂಗಳೂರು ಲೊಕೇಶನಲ್ಲಿ ಯಾವುದಾದ್ರೂ ಗಾಡಿ ಬ್ಯಾಟ್ರಿ ಪ್ರಾಬ್ಲಮ್ ಇರಲಿ, ಮೇಲ್ಗಡೆ ಕಾಣಿಸ್ತಾ ಇರೋ ನನ್ನ ನಂಬರ್ಗೆ ಕಾಲ್ ಮಾಡಿ. ನಾವೇ ಬಂದು ಫ್ರೀಯಾಗಿ ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ. ಯಾವುದೇ ಇನ್ಸ್ಟಾಲೇಷನ್ ಚಾರ್ಜಸ್ ತಗೊಳ್ಳಲ್ಲ. ನಮ್ಮ ಹತ್ರ U P S, bike battery ಎಲ್ಲ ಥರದ ಬ್ಯಾಟ್ರಿನೂ ಸಿಗುತ್ತೆ. ನಿಮ್ಗೆ ಯಾವುದೇ ಬ್ಯಾಟ್ರಿ ಬೇಕು ಅಂದ್ರೆ ಮೇಲ್ಗಡೆ ಕಾಣಿಸ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ. ತುಂಬ ಜನ ನಮ್ಮ ವೀಡಿಯೋನ ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲಿ ಎಲ್ಲದರಲ್ಲೂ ನೋಡಿರ್ತೀವಿ, ಆದರೆ ಸೇವ್ ಮಾಡ್ಕೊಂಡಿರಲ್ಲ. ನಿಮ್ಗೆ ಯಾವಾಗ ಬ್ಯಾಟ್ರಿ ಅವಶ್ಯಕತೆ ಇರುತ್ತೋ ಅವಾಗ ಕುತ್ಕೊಂಡು ಒಂದು ದಿನ ಎಲ್ಲ ಹುಡ್ಕೋದು ವೀಡಿಯೋಸ್ ಸಿಗಲ್ಲ.
ಅದು ಇರುತ್ತೆ, ಅದು ಸುಮ್ಮನೆ ಒಂದೊಂದು ಟೈಮ್ ಒಂದೊಂದ್ ತರ ತೋರಿಸ್ತದೆ.
ಅದಕ್ಕೋಸ್ಕರ ಇವಾಗಲೇ ವಿಡಿಯೋನ ಸೇವ್ ಮಾಡ್ಕೊಳ್ಳಿ ಅಥವಾ ಒಂದು ಐದಾರು ಜನ ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಅವ್ರಿಗೂ ಉಪಯೋಗ ಆಗುತ್ತೆ, ನಿಮಗೂ ಉಪಯೋಗ ಆಗುತ್ತೆ, ನಿಮ್ಮಿಂದ ನಮಗೂ ಉಪಯೋಗ ಆಗುತ್ತೆ. ಆಂಧ್ರಳ್ಳಿಲಿ ಈ ಗಾಡಿಗೆ ಬ್ಯಾಟ್ರಿ ಫಿಟ್ ಮಾಡಿ ಅಂಗಡಿ ಹತ್ರ ಬಂದೆ. ಅಷ್ಟರೊಳಗಡೆ ಆಲೇ ಇನ್ನೊಬ್ರು ಕಸ್ಟಮರು ಎಲೆಕ್ಟ್ರಾನ್ ಸಿಟಿಯಿಂದ ಗಾಡಿ ತಗೊಂಡು ಸೀದಾ ನಮ್ಮ ಅಂಗಡಿ ಹತ್ರನೇ ಬಂದಿದ್ರು. ಕಂಪ್ನಿ ಡ್ಯೂಟಿ ಮಾಡೋದು ಈ ಕಡೆ ಸೈಡೆ ಅಣ್ಣ. ಆಲ್ರೆಡಿ ಇವ್ರು ಗಾಡಿಗೆ ಬ್ಯಾಟ್ರಿ ಫಿಟ್ ಮಾಡಿದ್ದು, ಮತ್ತೆ ಇನ್ನೊಂದು ಗಾಡಿಗೆ ಫಿಟ್ ಮಾಡ್ತಾ ಇದೀವಿ. ಈ ಗಾಡಿದು ಬ್ಯಾಟ್ರಿ ಫಿಟ್ ಆಯ್ತು, ಅಣ್ಣನು ಗಾಡಿ ತಗೊಂಡು ಹೋದ್ರು. ಅದಾದ್ಮೇಲೆ ಈ ಅಣ್ಣ ಬೆಳಿಗ್ಗೆನೆ ಫೋನ್ ಮಾಡಿ ಹೇಳಿದ್ರು, ಅಂಗಡಿ ಲೊಕೇಶನ್ ಕಳಿಸಿ ಅಣ್ಣ, ಸಾಯಂಕಾಲ ಆ ಕಡೆ ಸೈಡೆ ಡ್ರಾಪ್ ಇದೆ, ಅಲ್ಲಿಗೆ ಬರ್ತೀನಿ, ನನಗೆ ಎಕ್ಸೈಡ್ ಬ್ಯಾಟ್ರಿನೇ ಬೇಕು ಅಂತ ಮೊದಲೇ ಹೇಳಿದ್ರು. ಮೂರು ಸಾವಿರದ ಮುನ್ನೂರು ರೂಪಾಯಿಗೆ ಹಳೆ ಬ್ಯಾಟ್ರಿ ಎಕ್ಸ್ಚೇಂಜ್ ಮಾಡು, ಐದು ವರ್ಷ ವಾರಂಟಿ ಇರೋ ಹೊಸ ಬ್ಯಾಟ್ರಿ ಫಿಟ್ ಮಾಡಿಕೊಟ್ಟ. ನಮ್ಮ ಹುಡುಗ ಫಿಟ್ ಮಾಡ್ತಾವನೆ, ಬಾನೆಟ್ಟೊಳಕ್ಕೆ ತಲೆನೇ ಇಟ್ಬಿಟ್ಟವನೆ. ಈ ಅಣ್ಣ ಸೀದಾ ಅಂಗಡಿ ಹತ್ರ ಗಾಡಿ ತಗೊಬಂದು ಸ್ವಲ್ಪ ಹೊತ್ತು ನಿಲ್ಲಿಸಿ ಬ್ಯಾಟ್ರಿ ಚೆಕ್ ಮಾಡಿ ಅಂತ ಏನೇನೋ ಹೇಳಿ ಎಲ್ಲ ಚೆಕ್ ಮಾಡಿ ಬ್ಯಾಟ್ರಿ ಹೋಗೈತೆ ಅಂತ ಕನ್ಫರ್ಮ್ ಆದಮೇಲೆ ಹಾಕಿಸ್ಕೊತಾವ್ರೆ. ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡಿ. ನಮ್ಮ ಅಂಗಡಿ ಪಕ್ಕ ಒಂದು ಆಸ್ಪತ್ರೆ ಇದೆ, ಆ ಡಾಕ್ಟ್ರದ್ದು ಗಾಡಿ ಇದು. ಇವರು ರೆಗ್ಯುಲರ್ ಆಗಿ ಒಂದು ಹತ್ತು ವರ್ಷದಿಂದ ನೋಡ್ತಾ ಇದ್ದೀನಿ, ಇದೇ ರೋಡಲ್ಲಿ ಓಡಾಡ್ತಾ ಇರ್ತವೆ. ಇವ್ರದ್ದು ಬ್ಯಾಟ್ರಿ ಪ್ರಾಬ್ಲಮ್ ಐತೆ ಅಂತ ಹೇಳಿದ್ರು. ಸಾವಿರದ ಇನ್ನೂರು ರೂಪಾಯಿಗೆ ಹಳೆ ಬ್ಯಾಟ್ರಿ ಎಕ್ಸ್ಚೇಂಜ್ ಮಾಡಿ ಎಕ್ಸೈಡ್ ಹೊಸ ಬ್ಯಾಟ್ರಿ ಫಿಟ್ ಮಾಡಿಕೊಟ್ಟೆ. ಟೈಮ್ ಆಗಲೇ ಎಂಟು ಗಂಟೆ ಆಗಿತ್ತು.
ಬಾಗ್ಲು ಹಾಕೊಂಡು ಸೀದಾ ಮನೆ ಕಡೆ ಬಂದೆ. ಇವತ್ತು ಕತೆ ಇಷ್ಟ ಆಯ್ತು, ನಾಳೆ ಸಿಗೋಣ.